ಮೊದಲ ಬಾರಿಗೆ ಲೋಕಾಯುಕ್ತ ದಾಳಿ. ಮುಖ್ಯ ಕಚೇರಿ GBA ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿರುವ ಟಿವಿಸಿಸಿ ಕಚೇರಿಯಲ್ಲಿ ಮುಖ್ಯ ಅಭಿಯಂತರರಿಗೆ ವಿಚಾರಣೆ. ಲೋಕಾಯುಕ್ತ ಅಧಿಕಾರಿಗಳಿಂದ ಕಡತಗಳ ಬಗ್ಗೆ ತನಿಖೆ. ತಾಂತ್ರಿಕ ಕೋಶಾಧಿಕಾರಿಗಳಾದಂತಹ ವಿಶ್ವನಾಥ್ ಸೇರಿ ಹಾಗೂ ಕಚೇರಿಯ ಕೆಲವು ಅಧಿಕಾರಿಗಳಿಗೆ ಕಡತಗಳ ವಿಚಾರಣೆ, ಹಾಗೆ ಆರ್ಆರ್ ನಗರದ ಕಾಮಗಾರಿಗಳ ಬಗ್ಗೆ ಕೂಡ ವಿಚಾರಣೆಯಾಗಿದೆ. ಇದರ ಬಗ್ಗೆ ಬಿಬಿಎಂಪಿ ಮತ್ತು GBA ಮುಖ್ಯ ಆಯುಕ್ತರಾದ ಮಹೇಶ್ ರಾವ್ ಅವರು ಲೋಕಾಯುಕ್ತರು ಕೇಳಿದ ಮಾಹಿತಿ ಮತ್ತು ಕಡತಗಳನ್ನು ತನಿಖೆಗಾಗಿ ಕೊಡಲು ಸಿದ್ಧರಿದ್ದೇವೆ ಎಂದು ಸುದ್ದಿಗಾರರೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.